ನಮಸ್ಕಾರ, ನಾವಿವತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ನಡೆಸ್ತಾ ಇರುವಂತಹ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಸಮೀಕ್ಷಾಗಾರರು ಯಾವ ರೀತಿ ಸಮೀಕ್ಷೆ ಮಾಡಬೇಕು, ಯಾವೆಲ್ಲ ಪ್ರಶ್ನೆಗಳಿರುತ್ತೆ ಎಂಬುದರ ಪ್ರಾಕ್ಟೀಸ್ ಮಾಡ್ಯೂಲ್ ನೋಡೋಣ. ಇಲ್ಲಿ ಪ್ರಾಕ್ಟೀಸ್ ಎಂಬ ಚೆಕ್ ಬಾಕ್ಸ್ನ ಟಿಕ್ ಮಾಡಿಕೊಂಡು ಕಂಟಿನ್ಯೂ ಟು ಡ್ಯಾಶ್ಬೋರ್ಡ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನಾನು ಭರ್ತಿ ಮಾಡ್ತಕ್ಕಂಥ ಮಾಹಿತಿ ಯಾವುದು ನೈಜವಾಗಿರೋದಿಲ್ಲ. ಹೊಸ ಸಮೀಕ್ಷೆ ಆರಂಭಿಸಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ID ಪರಿಶೀಲನೆ ಟ್ಯಾಬ್ ಓಪನ್ ಆಗುತ್ತೆ. ID ಪ್ರಕಾರ ಪಡಿತರ ಚೀಟಿಯನ್ನು ಸೆಲೆಕ್ಟ್ ಮಾಡಿ. ID ಸಂಖ್ಯೆ ಇದ್ದಲ್ಲಿ ಪಡಿತರ ಚೀಟಿ ಸಂಖ್ಯೆಯನ್ನು ನಮೂದಿಸಿ. ಸಬ್ಮಿಟ್ RC ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಆದ ನಂತರ ಫ್ಯಾಮಿಲಿ ಮೆಂಬರ್ ಸಕ್ಸಸ್ಫುಲಿ ಆ್ಯಡೆಡ್ ಅಂತ ಬರುತ್ತೆ. ಆಮೇಲೆ ಸಲ್ಲಿಸಿ ಇದ್ರ ಮೇಲೆ ಕ್ಲಿಕ್ ಮಾಡಿ. ನೀವು ನೋಡ್ತಾ ಇರ್ಬೋದು, ಈಗ ಮುಖ್ಯ ಸಮೀಕ್ಷೆ ಪೇಜ್ ಓಪನ್ ಆಯಿತು. ಇಲ್ಲಿ ಆ ರೇಷನ್ ಕಾರ್ಡ್ನಲ್ಲಿರುವಂತಹ ಕುಟುಂಬ ಸದಸ್ಯರು ಆಟೋಮೆಟಿಕ್ ಆ್ಯಡ್ ಆಗ್ತಾರೆ. ನಂತರ ಸಮೀಕ್ಷೆಗೆ ಉಪಸ್ಥಿತರಿರುವ ವ್ಯಕ್ತಿಯ ಫೋಟೋ ನಾವಿಲ್ಲಿ ಹಾಕಬೇಕಾಗುತ್ತೆ. ನೆನಪಿರಲಿ, ಫೋಟೋ ತೆಗೆಯುವಾಗ ನಿಮ್ಮ ಮೊಬೈಲ್ನ ಲೊಕೇಶನ್ ಆನ್ ಆಗಿರಬೇಕು, ಅವಾಗ ಮಾತ್ರ ಫೋಟೋ ಜಿಯೋ ಟ್ಯಾಗ್ ಆಗೋದು. ನಂತರ ಕ್ಯಾಪ್ಚರ್ ಫೋಟೋ ಆ್ಯಂಡ್ ಲೊಕೇಶನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಕ್ಯಾಮ್ರಾ ಆನ್ ಆಗುತ್ತೆ. ಯಾರು ಸಮೀಕ್ಷೆ ಮಾಹಿತಿ ನೀಡ್ತಿರ್ತಾರೋ ಅವ್ರ ಫೋಟೋ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೀವು ಇಲ್ಲಿ ಕೆಳಗಡೆ ನೋಡ್ತಾ ಇರ್ಬೋದು, ಲ್ಯಾಟಿಟ್ಯೂಡ್ ಆ್ಯಂಡ್ ಲಾಂಗಿಟ್ಯೂಡ್ ಅಂತ ಬರ್ತಾ ಇದೆ. ಈ ರೀತಿ ಬಂದರೆ ಮಾತ್ರ ನಿಮ್ಮ ಫೋಟೋ ಜಿಯೋ ಟ್ಯಾಗ್ ಆಗಿದೆ ಅಂತ ಅರ್ಥ. ಆಮೇಲೆ UHID, unique house identification ನಂಬರ್ನ ಹಾಕ್ಕೊಂಡು ಕೆಳಗಡೆ ಕುಟುಂಬ ಸದಸ್ಯರ ಪಟ್ಟಿಯಲ್ಲಿ ರೇಷನ್ ಕಾರ್ಡ್ನಲ್ಲಿರುವಂತೆ ಕುಟುಂಬ ಮುಖ್ಯಸ್ಥರನ್ನು ಆಯ್ಕೆ ಮಾಡಿಕೊಳ್ಳಿ. ನಾನಿಲ್ಲಿ ಪ್ರಣವ್ನ ಕುಟುಂಬ ಮುಖ್ಯಸ್ಥನನ್ನಾಗಿ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಆಯ್ಕೆ ಮಾಡ್ಕೊಂಡ ನಂತರ ದೂರವಾಣಿ ಸಂಖ್ಯೆ ನಮೂದಿಸಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಿ. ನಮೂದಿಸಿದ ದೂರವಾಣಿ ಸಂಖ್ಯೆಗೆ OTP ಹೋಗಿರುತ್ತೆ. ಆ OTP ಹಾಕಿ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿ. ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದ ಮೇಲೆ OTP verified successfully ಅಂತ ಬರುತ್ತೆ. ಇಲ್ಲಿ ಕೆಲಸ ಕಂಪ್ಲೀಟ್ ಆಯಿತು. ಇನ್ನು ಮುಂದೆ ಆ ಕುಟುಂಬದಲ್ಲಿ ಯಾರಾದರೂ ತೀರಿ ಹೋಗಿದ್ದರೆ ಅಥವಾ ಆ ಕುಟುಂಬದಲ್ಲಿ ಯಾವುದಾದ್ರೂ ಮಗುವಿನ ಜನ್ಮ ಆಗಿ ಅಥವಾ ಮದುವೆಯಾಗಿ ಯಾರು ಸದಸ್ಯರು ಸೇರಿಕೊಂಡಿದ್ದರೆ ಆ ಸದಸ್ಯರನ್ನು ಹೇಗೆ ಸೇರಿಸೋದು ಅಂತ ನೋಡೋಣ. ಕೆಳಗಡೆ ಇರುವ ಸದಸ್ಯರನ್ನು ಸೇರಿಸಿ ಮೇಲೆ ಕ್ಲಿಕ್ ಮಾಡಿ. ಆ ಸದಸ್ಯರ ಆಧಾರ್ ಕಾರ್ಡ್ ನಂಬರ್ನ ಹಾಕಿ.
ಕೆಳಗಡೆ ಇರುವಂತಹ ಚೆಕ್ ಬಾಕ್ಸ್ನ ಟಿಕ್ ಮಾಡಿ, OTP ಮೇಲೆ ಟಿಕ್ ಮಾಡಿ, ಜನರೇಟ್ OTP ಮೇಲೆ ಕ್ಲಿಕ್ ಮಾಡಿ. ನಂತರ ಆಧಾರ್ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒಂದು OTP ಬಂದಿರುತ್ತೆ. ಆ OTPನ ಇಲ್ಲಿ ಹಾಕಿ ವೆರಿಫೈ ಮೇಲೆ ಕ್ಲಿಕ್ ಮಾಡಿ. ವೆರಿಫೈ ಮೇಲೆ ಕ್ಲಿಕ್ ಮಾಡಿದ ಮೇಲೆ ಸದಸ್ಯರ ಸೇರ್ಪಡೆ ಟ್ಯಾಬ್ನಲ್ಲಿ ಸದಸ್ಯರ ಮಾಹಿತಿ ಪರಿಶೀಲನೆ ಮಾಡಿ, ಸದಸ್ಯರನ್ನು ಸೇರಿಸಿ ಕ್ಲಿಕ್ ಮಾಡಿ. ಸದಸ್ಯರ ಪಟ್ಟಿಯಲ್ಲಿ ಸದಸ್ಯರು ಬಂದಿರ್ತಾರೆ. ಇದೇ ರೀತಿ ಯಾರಾದರೂ ಕುಟುಂಬ ಸದಸ್ಯರು ಮೃತರಾಗಿದ್ದರೆ ಅವರನ್ನು ಮೃತ ಅಂತ ಚೆಕ್ ಬಾಕ್ಸ್ ಮೇಲೆ ಟಿಕ್ ಮಾಡೋದ್ರ ಮುಖಾಂತರ ಸೂಚಿಸಬೇಕಾಗುತ್ತೆ. ನಂತರ ಸಮೀಕ್ಷೆ ಆರಂಭಿಸಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸಮೀಕ್ಷೆ ಟ್ಯಾಬ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಕುಟುಂಬ ಸದಸ್ಯರ ಮುಂದೆ ಪೂರ್ಣಗೊಂಡಿಲ್ಲ, ಪೂರ್ಣಗೊಂಡಿಲ್ಲ, ಪೂರ್ಣಗೊಂಡಿಲ್ಲ ಅಂತ ಬರ್ತಾ ಇದೆ. ಇಲ್ಲಿ ಮೃತ ಎಂದು ಗುರುತಿಸಲ್ಪಟ್ಟ ಸದಸ್ಯರನ್ನು ಸಮೀಕ್ಷೆಯಿಂದ ಹೊರಗಿಡಲಾಗಿದೆ. ನಂತರ ವೈಯಕ್ತಿಕ ಮಾಹಿತಿ ಭರ್ತಿ ಮಾಡಲು ಕುಟುಂಬ ಸದಸ್ಯರ ಹೆಸರಿನ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ವೈಯಕ್ತಿಕ ಮಾಹಿತಿ ಭರ್ತಿ ಫಾರಂ ಓಪನ್ ಆಗುತ್ತೆ. ಈ ಮಾಹಿತಿಯು 60 ಪ್ರಶ್ನೆಯನ್ನು ಹೊಂದಿದ್ದು ನೈಜವಾದ ಮಾಹಿತಿಯನ್ನು ಭರ್ತಿ ಮಾಡಬೇಕಾಗಿರುತ್ತದೆ. ಮೊದಲನೇದಾಗಿ ವಿದ್ಯಾರ್ಹತೆ. ಡ್ರಾಪ್ ಡೌನ್ ಮೇಲೆ ಕ್ಲಿಕ್ ಮಾಡಿ ಆ ವ್ಯಕ್ತಿಯು ಹೊಂದಿರುವಂತಹ ವಿದ್ಯಾರ್ಹತೆಯನ್ನು ಭರ್ತಿ ಮಾಡಿ. ಅನಕ್ಷರಸ್ಥನಾಗಿದ್ದಲ್ಲಿ ಇಲ್ಲಿಟ್ರೇಟ್ ಎಂದು ಭರ್ತಿ ಮಾಡಿ. ನಂತರ ಉದ್ಯೋಗ, ಗೌರ್ಮೆಂಟ್, ಬಿಸ್ನೆಸ್, ಸೆಲ್ಫ್ ಅಥವಾ ವ್ಯಕ್ತಿಯು ಸೂಚಿಸಿದ ಇತರೆ ಉದ್ಯೋಗವನ್ನು ಭರ್ತಿ ಮಾಡಿ. ನಂತರ ಹುಟ್ಟಿದ ಜಿಲ್ಲೆ ಯಾವುದಂತ ಆಯ್ಕೆ ಮಾಡಿ. ಜಿಲ್ಲೆ ಒಳಗೆ, ಹೊರ ಜಿಲ್ಲೆ, ಹೊರ ರಾಜ್ಯ. ಏಳನೇದು ಕುಟುಂಬ ಸದಸ್ಯನೊಂದಿಗೆ ಸಂಬಂಧ, ಸೆಲ್ಫ್ ಅಂತ ಆಯ್ಕೆ ಮಾಡಿ. ಧರ್ಮ, ಡ್ರಾಪ್ಡೌನ್ ಲಿಸ್ಟಲ್ಲಿರುವ ವ್ಯಕ್ತಿ ಸೂಚಿಸಿದಂಥ ಧರ್ಮನ ಆಯ್ಕೆ ಮಾಡಿ. ನೀವು ಯಾವ ವರ್ಗಕ್ಕೆ ಸೇರಿದವರು, ಇತರೆ, SC, ST ಅದನ್ನು ಆಯ್ಕೆ ಮಾಡಿಕೊಂಡು ನೆಕ್ಸ್ಟ್. ಡ್ರಾಪ್ಡೌನ್ ಲಿಸ್ಟ್ನಲ್ಲಿರುವ ಆ ವ್ಯಕ್ತಿ ಸೂಚಿಸಿದಂಥ ಕಾಸ್ಟ್ನ ಭರ್ತಿ ಮಾಡಿ. ನಂತರ ನೀವು ಜಾತಿ ಪ್ರಮಾಣಪತ್ರ ಪಡೆದಿದ್ದೀರಾ, ಎಸ್ ಆರ್ ನೋ ಮೂಲಕ ಉತ್ತರಿಸಿ. ವಯಸ್ಸು ಫಿಲ್ ಮಾಡಿ. ಮಾತೃಭಾಷೆ, ಡ್ರಾಪ್ಡೌನ್ ಲಿಸ್ಟ್ನಲ್ಲಿರುವ ಮಾತೃಭಾಷೆಯನ್ನು ಸೆಲೆಕ್ಟ್ ಮಾಡಿ. ನಂತರ ಕೆಳಗಡೆ ಇರುವ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಂತರ 16ನೇ ಪ್ರಶ್ನೆ, ನೀವು ಅಂಗವಿಕಲರೇ ಎಂಬುದನ್ನು ಎಸ್ ಆರ್ ನೋ ಮೂಲಕ ಉತ್ತರಿಸಿ, ಇಲ್ಲವಾದರೆ ಇಲ್ಲಂತ ಸೂಚಿಸಿ.
ಹೌದು ಎಂದಾದರೆ ಹೌದು ಎಂದು ಸೂಚಿಸಿ. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ಬಂದು 39ನೇ ಪ್ರಶ್ನೆ, ಆರೋಗ್ಯ ವಿಮೆ ವಿವರ. ನೀವು ಸರ್ಕಾರಿ ಆರೋಗ್ಯ ವಿಮೆ ಅಥವಾ ಖಾಸಗಿ ಆರೋಗ್ಯ ವಿಮೆ ಯಾವುದಾದ್ರೂ ಮಾಡಿಸಿದ್ದಲ್ಲಿ ಆ ವಿವರನ ಇಲ್ಲಿ ಭರ್ತಿ ಮಾಡಬೇಕಾಗುತ್ತೆ. ಕೊನೆಯದಾಗಿ ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ತಾ ಇರ್ಬೋದು, ಪೂರ್ಣಗೊಂಡಿದೆ ಅಂತ ಬರ್ತಾ ಇದೆ. ಇದೇ ರೀತಿ ಕುಟುಂಬದ ಎಲ್ಲ ಸದಸ್ಯರ ಮಾಹಿತಿಯನ್ನು ಭರ್ತಿ ಮಾಡಿ. ನೀವು ನೋಡ್ತಾ ಇರಬಹುದು, ಎಲ್ಲ ಮಾಹಿತಿ ಭರ್ತಿ ಮಾಡಿದ ನಂತರ ಎಲ್ಲ ಸದಸ್ಯರ ಮುಂದೆ ಪೂರ್ಣಗೊಂಡಿದೆ, ಪೂರ್ಣಗೊಂಡಿದೆ ಅಂತ ಬರ್ತಾ ಇದೆ. ಈಗ ಕುಟುಂಬದ ಪ್ರಶ್ನಾವಳಿಗಳನ್ನು ನೋಡೋಣ. ಕುಟುಂಬದ ಪ್ರಶ್ನಾವಳಿಗಳು 41. ಕುಟುಂಬವು ಹೊಂದಿರುವ ಒಟ್ಟು ಕೃಷಿ ಜಮೀನು ಎಸ್ ಆರ್ ನೋ ಮೂಲಕ ಉತ್ತರಿಸಿ. ಹೌದು ಎಂದಾದರೆ ಹೌದು, ಇಲ್ಲವೆಂದಾದರೆ ಇಲ್ಲ. ಹೌದು ಎಂದಾದಲ್ಲಿ ಅದರ ವಿವರಗಳನ್ನು ಭರ್ತಿ ಮಾಡಬೇಕಾಗುತ್ತೆ. ಇಲ್ಲ ಎಂದಾದಲ್ಲಿ ವಿವರ ಭರ್ತಿ ಮಾಡುವ ಅವಶ್ಯಕತೆ ಇರುವುದಿಲ್ಲ. ನೆಕ್ಸ್ಟ್, ಕುಟುಂಬವು ಪಡೆದ ಸಾಲ ಅಥವಾ ಸಹಾಯಧನ. ಡ್ರಾಪ್ಡೌನ್ ಮೂಲಕ ಸಾಲ ಅಥವಾ ಸಹಾಯಧನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮದುವೆ, ಧಾರ್ಮಿಕ ಆಚರಣೆ, ವೈದ್ಯಕೀಯ ಅಥವಾ ಇತರೆ ಸೆಲೆಕ್ಟ್ ಮಾಡಿಕೊಂಡು ಕುಟುಂಬದ ಸಾಲದ ಮೂಲ ಆಯ್ಕೆ ಮಾಡ್ಕೊಳ್ಳಿ. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನೀವೀಗ ನೋಡ್ತಾ ಇರ್ಬೋದು, ಕುಟುಂಬ ಹೊಂದಿರುವ ಜಾನುವಾರುಗಳ ವಿವರ ಕೇಳ್ತಾ ಇದ್ದಾರೆ. ಹಸು, ಎತ್ತು, ಎಮ್ಮೆ, ಕೋನ, ಕುರಿ, ಆಡು, ಹಂದಿ ಇವೆಲ್ಲ ಕುಟುಂಬದಲ್ಲಿ ಎಷ್ಟೆಷ್ಟು ಇದಾವಂತ ಪ್ಲಸ್ ಮುಖಾಂತರ ಆ್ಯಡ್ ಮಾಡ್ತಾ ಸೂಚಿಸಿ. ಇತರೆ ಜಾನುವಾರುಗಳಿದ್ದರೆ ಇತರೆ ಎಲ್ಲಿ ಸೂಚಿಸಿ. ನೆಕ್ಸ್ಟ್, ಕೃಷಿ ಸಂಬಂಧಿ ಚಟುವಟಿಕೆಗಳು ಏನಾದರೂ ಮಾಡ್ತಾ ಇದ್ದರೆ ಅವನ್ನ ಟಿಕ್ ಮಾಡ್ಕೊಳ್ಳೋದ್ರ ಮೂಲಕ ಸೂಚಿಸಿ. ನೆಕ್ಸ್ಟ್, ಕುಟುಂಬ ಹೊಂದಿರುವ ಸ್ಥಿರಾಸ್ತಿ, ವಾಸದ ಮನೆ, ವಾಣಿಜ್ಯ ಕಟ್ಟಡ, ತೋಟದ ಮನೆ, ಇತರೆ ನಮೂದು ಮಾಡಿ. ಈಗ ಕುಟುಂಬ ಹೊಂದಿರುವ ಚರಾಸ್ತಿಗಳನ್ನು ನಮೂದು ಮಾಡಬೇಕಾಗುತ್ತೆ. ಬೈಸಿಕಲ್, ದ್ವಿಚಕ್ರ ವಾಹನ, ತ್ರಿಚಕ್ರ ವಾಹನ, ಇತರೆ. ಡ್ರಾಪ್ಡೌನ್ನಲ್ಲಿರುವ ಲಿಸ್ಟ್ನಲ್ಲಿ ಚಿರಾಸ್ತಿಯನ್ನು ಆಯ್ಕೆ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ಕುಟುಂಬವು ಸರ್ಕಾರದಿಂದ ಪಡೆದ ಸವಲತ್ತುಗಳನ್ನು ಭರ್ತಿ ಮಾಡಬೇಕಾಗುತ್ತೆ. ಡ್ರಾಪ್ಡೌನ್ ಲಿಸ್ಟ್ನಿಂದ ಕುಟುಂಬವು ಸರ್ಕಾರದಿಂದ ಪಡೆದಂತಹ ಸವಲತ್ತುಗಳನ್ನು ಆಯ್ಕೆ ಮಾಡಿ. ನಂತರ ನೀವು ನೆಲೆಸಿರುವ ಸ್ಥಳ ಎಂಥದು ಎಂದು ಆಯ್ಕೆ ಮಾಡಿ.
ವಾಸವಿರುವ ಮನೆಯ ವಿಧ ಹಾಗೂ ಉಪಯೋಗ ಡ್ರಾಪ್ಡೌನ್ ಮೂಲಕ ಆಯ್ಕೆ ಮಾಡಿ. ಪಕ್ಕಾ ಮನೆ, ಅಪಾರ್ಟ್ಮೆಂಟ್, ಗುಡಿಸಲು, ಇತರೆ ಆಯ್ಕೆ ಮಾಡಿ. ನಂತರ ಇತರೆ ಆದಲ್ಲಿ ಇತರೆ ಏನೆಂದು ಸ್ಪೆಸಿಫೈ ಗುರುತಿಸಬೇಕು. ನಂತರ ಕುಡಿಯುವ ನೀರಿನ ಮೂಲವನ್ನು ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಬೀದಿ ಕೊಳವೆ ಬಾವಿ, ಸಾರ್ವಜನಿಕ ಬಾವಿ, ನದಿ, ಟ್ಯಾಂಕರ್ ಮೂಲಕ ಯಾವುದಂತ ಆಯ್ಕೆ ಮಾಡಿ. ಅಡುಗೆಗೆ ಬಳಸುವ ಪ್ರಮುಖ ಇಂಧನವನ್ನು ಆಯ್ಕೆ ಮಾಡಿ. ವಿದ್ಯುತ್, ಸೀಮೆಎಣ್ಣೆ, ಗ್ಯಾಸ್, ಜೈವಿಕ ಅನಿಲ, ಇತರೆ. ನಂತರ ಹಾಲಿ ವಾಸವಿರುವ ಮನೆಯ ಮಾಲೀಕತ್ವದ ಸ್ವರೂಪವನ್ನು ಆಯ್ಕೆ ಮಾಡಿ. ಸ್ವಂತದ್ದೋ, ಬಾಡಿಗೆದ್ದೋ ಅಥವಾ ಗುತ್ತಿಗೆದ್ದೋ ಆಯ್ಕೆ ಮಾಡಿ. ಸ್ವತಃ ನಿವೇಶನ ಹೊಂದಿದ್ದಲ್ಲಿ ಎಸ್ ಆರ್ ನೋ ಮೂಲಕ ಉತ್ತರಿಸಿ. ನಂತರ ನಿವೇಶನದ ವಿವರಗಳನ್ನು ಭರ್ತಿ ಮಾಡಿ. ಇಲ್ಲವಾದಲ್ಲಿ ಭರ್ತಿ ಮಾಡುವ ಅವಶ್ಯಕತೆ ಇಲ್ಲ. 54ನೇ ಪ್ರಶ್ನೆ, ಶೌಚಾಲಯದ ವ್ಯವಸ್ಥೆ. ನಿಮ್ಮ ಮನೆಯಲ್ಲಿರುವ ಶೌಚಾಲಯದ ವ್ಯವಸ್ಥೆ ಒಳಗಡೆ ಇದೆಯೋ, ಮನೆಯ ಆವರಣದಲ್ಲಿದೆಯೋ ಅಥವಾ ಇತರೆ ಜಾಗದಲ್ಲಿದೆಯೋ ಎಂಬುದನ್ನು ಡ್ರಾಪ್ಡೌನ್ ಮೂಲಕ ಆಯ್ಕೆ ಮಾಡಿಕೊಳ್ಳಿ. ದೀಪದ ಮೂಲ ಡ್ರಾಪ್ಡೌನ್ ಮೂಲಕ ಆಯ್ಕೆ ಮಾಡಿ. ವಿದ್ಯುತ್ತು, ಸೀಮೆ ಎಣ್ಣೆನೋ ಅಥವಾ ಇತರೇನೋ ಆಯ್ಕೆ ಮಾಡಿಕೊಂಡು ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. 57ನೇ ಪ್ರಶ್ನೆ, ನೀವು ವಾಸಿಸಿರುವ ಪ್ರದೇಶಗಳು ಪ್ರಾಕೃತಿಕ ವಿಕೋಪಗಳಿಗೆ ಸಂಬಂಧಿಸಿರುವ ಪ್ರದೇಶಗಳಾಗಿವೆಯೇ? ನೀವು ವಾಸಿಸಿರುವ ಪ್ರದೇಶ ಯಾವುದಾದರೂ ಅಪಾಯಕ್ಕೆ ಒಳಪಟ್ಟಿದ್ದರೆ ಡ್ರಾಪ್ಡೌನ್ ಪಟ್ಟಿಯಲ್ಲಿ ಆಯ್ಕೆಗಳ ಮೂಲಕ ಅದನ್ನು ಸೂಚಿಸಿ. ನೆಕ್ಸ್ಟ್. 57ನೇ ಪ್ರಶ್ನೆ, ನೀವು ವಾಸಿಸಿರುವ ಪ್ರದೇಶಗಳು ಪ್ರಾಕೃತಿಕ ವಿಕೋಪಗಳಿಗೆ ಸಂಭವಿಸುವ ಪ್ರದೇಶಗಳಾಗಿವೆ? ಎಸ್ ಆರ್ ನೋ ಮೂಲಕ ಉತ್ತರಿಸಿ. 58, ನಿಮ್ಮ ಕುಟುಂಬದಲ್ಲಿ ಅನಿವಾಸಿ ಭಾರತೀಯರಿದ್ದಾರೆ? ಹೌದು ಎಂದಲ್ಲಿ ಅವರ ಇತರ ಮಾಹಿತಿಗಳನ್ನು ಭರ್ತಿ ಮಾಡಿ, ಇಲ್ಲವೆಂದಾದರೆ ಇಲ್ಲ ಅಂತ ಆಯ್ಕೆ ಮಾಡಿ. ನೆಕ್ಸ್ಟ್. 59, ನಿಮ್ಮ ಕುಟುಂಬಕ್ಕೆ ಸಂಬಂಧಿಸಿದಂತೆ ಕೋರ್ಟು ವ್ಯಾಜ್ಯ ಪ್ರಕರಣಗಳಿವೆಯೇ? ಹೌದು ಎಂದಾದಲ್ಲಿ ಎಸ್, ಇಲ್ಲವೆಂದಾದಲ್ಲಿ ಇಲ್ಲ ಅಂತ ಆಯ್ಕೆ ಮಾಡಿ. ಕೊನೆಯ ಪ್ರಶ್ನೆ, 60ನೇ ಪ್ರಶ್ನೆ, ನಿಮ್ಮ ಕುಟುಂಬ ಯಾವುದಾದರೂ ಕಾರಣದಿಂದ ನಿರ್ವಸತಿಗೊಂಡಿದೆಯೇ? ಹೌದು ಅಥವಾ ಇಲ್ಲ ಆಯ್ಕೆಯ ಮುಖಾಂತರ ಇದನ್ನು ಸೂಚಿಸಿ. ನಂತರ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ.
ನೀವು ಭರ್ತಿ ಮಾಡಿದಂತಹ ಎಲ್ಲ ಮಾಹಿತಿ ಸರಿಯಾಗಿದೆ ಎಂಬುದನ್ನು ಇನ್ನೊಮ್ಮೆ ಖಾತ್ರಿಪಡಿಸಿಕೊಂಡು ಅಂತಿಮವಾಗಿ ಸಮೀಕ್ಷೆಯನ್ನು ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿ. ನಂತರ ಸಮೀಕ್ಷೆಯು ಯಶಸ್ವಿಯಾಗಿ ಪೂರ್ಣಗೊಂಡಿದೆ. ಸೂಚನೆ: ಇದು ಸಮೀಕ್ಷಾಗಾರರ ಡ್ರೈ ಪ್ರಾಕ್ಟೀಸ್ ಸಮೀಕ್ಷೆಯಾಗಿರುವುದರಿಂದ ಕೆಲವೊಂದು ಪ್ರಶ್ನೆಗಳು ಬಿಟ್ಟು ಹೋಗಿರುತ್ತವೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, Like ಮಾಡಿ, Share ಮಾಡಿ. ಧನ್ಯವಾದಗಳು.